ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪುಣ್ಯಾತ್ಮರಾಗಲು ಎಷ್ಟು ಸಾಧ್ಯವೋ ಅಷ್ಟು ಒಳ್ಳೆಯ ಕರ್ಮ ಮಾಡಿ, ಆಲ್ರೌಂಡರ್ ಆಗಿ ದೈವಿ ಗುಣಗಳನ್ನು ಧಾರಣೆ ಮಾಡಿ. ಶಿವ ಭಗವಾನುವಾಚ. ಇದನ್ನು ಯಾರು ಹೇಳಿದರು? ಶಿವ ತಂದೆ ಶರೀರದ ಮೂಲಕ ಹೇಳಿದರು. ಯಾವುದೇ ಆತ್ಮ ಶರೀರವಿಲ್ಲದೆ ಮಾತನಾಡಲು ಸಾಧ್ಯವಿಲ್ಲ. ತಂದೆಯೂ ಸಹ ಶರೀರದಲ್ಲಿ ಪ್ರವೇಶ ಮಾಡಿ ಆತ್ಮಗಳಿಗೆ ತಿಳಿಸ್ತಾರೆ, ಮಕ್ಕಳೇ, ಈಗ ನಿಮ್ಮದು ದೈಹಿಕ ಸಂಬಂಧವಿಲ್ಲ, ಇದು ಆತ್ಮಿಕ ಸಂಬಂಧವಾಗಿದೆ. ಪರಮಪಿತ ಪರಮಾತ್ಮನಿಂದ ಆತ್ಮಕ್ಕೆ ಜ್ಞಾನ ಸಿಗ್ತದೆ. ಯಾರೆಲ್ಲ ದೇಹಧಾರಿಗಳಿದ್ದಾರೆಯೋ ಎಲ್ಲರೂ ಓದುತ್ತಾರೆ. ತಂದೆಗಂತೂ ತಮ್ಮದೇ ಆದ ದೇಹವಿಲ್ಲ. ಆದ್ದರಿಂದ ಸ್ವಲ್ಪ ಸಮಯಕ್ಕಾಗಿ ಇವರ ಆಧಾರವನ್ನು ತೆಗೆದುಕೊಂಡಿದ್ದಾರೆ. ತಂದೆ ತಿಳಿಸ್ತಾರೆ, ಮಕ್ಕಳೇ, ತಮ್ಮನ್ನು ಆತ್ಮನಿಶ್ಚಯ ಮಾಡಿ ಕುಳಿತುಕೊಳ್ಳಿ. ಬೇಹದ್ದಿನ ತಂದೆ ನಾವಾತ್ಮಗಳಿಗೆ ತಿಳಿಸ್ತಾರೆ. ಅವರಲ್ಲದೆ ಮತ್ಯಾರೂ ಈ ರೀತಿಯಾಗಿ ತಿಳಿಸಿಕೊಡಲು ಸಾಧ್ಯವಿಲ್ಲ. ಆತ್ಮ ಆತ್ಮಕ್ಕೆ ಹೇಗೆ ತಿಳಿಸಿಕೊಡ್ತದೆ? ಆತ್ಮಗಳಿಗೆ ತಿಳಿಸಲು ಪರಮಾತ್ಮನೇ ಬೇಕು. ಅವರನ್ನು ಯಾರೂ ತಿಳಿದುಕೊಂಡಿಲ್ಲ. ತ್ರಿಮೂರ್ತಿ ಚಿತ್ರದಲ್ಲಿಯೂ ಸಹ ಶಿವನನ್ನು ಹಾರಿಸಿದ್ದಾರೆ. ಬ್ರಹ್ಮಾರವರ ಮೂಲಕ ಸ್ಥಾಪನೆ ಯಾರು ಮಾಡಿಸ್ತಾರೆ? ಬ್ರಹ್ಮನಂತೂ ಹೊಸ ಪ್ರಪಂಚದ ರಚಯಿತನಲ್ಲ. ಬೇಹದ್ದಿನ ತಂದೆ ರಚಯಿತ ಎಲ್ಲರಿಗೂ ಒಬ್ಬರೇ ಶಿವತಂದೆಯಾಗಿದ್ದಾರೆ. ಬ್ರಹ್ಮಾರವರು ಸಹ ಈಗ ನಿಮ್ಮ ತಂದೆಯಾಗಿದ್ದಾರೆ, ನಂತರ ಇರುವುದಿಲ್ಲ. ಸತ್ಯಯುಗದಲ್ಲಂತೂ ಲೌಕಿಕ ತಂದೆಯೇ ಇರ್ತಾರೆ. ಕಲಿಯುಗದಲ್ಲಿ ಲೌಕಿಕ ಮತ್ತು ಅಲೌಕಿಕ ಇರ್ತಾರೆ. ಈಗ ಸಂಗಮದಲ್ಲಿ ಲೌಕಿಕ, ಅಲೌಕಿಕ, ಪಾರಲೌಕಿಕ ಮೂವರು ತಂದೆಯರಿದ್ದಾರೆ. ತಂದೆ ತಿಳಿಸ್ತಾರೆ, ನನ್ನನ್ನು ಸುಖಧಾಮದಲ್ಲಿ ಯಾರೂ ನೆನಪೇ ಮಾಡೋದಿಲ್ಲ. ತಂದೆ ವಿಶ್ವದ ಮಾಲೀಕರನ್ನಾಗಿ ಮಾಡಿದ ಮೇಲೆ ಕರೆಯುವ ಅವಶ್ಯಕತೆಯಾದರೂ ಏನಿದೆ? ಅಲ್ಲಿ ಮತ್ಯಾವುದೇ ಖಂಡವಿರೋದಿಲ್ಲ. ಕೇವಲ ಸೂರ್ಯವಂಶೀಯರೇ ಇರ್ತಾರೆ. ಚಂದ್ರವಂಶೀಯರು ಸಹ ನಂತರದಲ್ಲಿ ಬರ್ತಾರೆ.
ತಂದೆ ತಿಳಿಸ್ತಾರೆ, ಮಕ್ಕಳೇ ಸ್ವಲ್ಪ ತಾಳ್ಮೆಯಿಂದಿರಿ, ಇನ್ನು ಕೆಲವೇ ದಿನಗಳಲ್ಲಿ ಚೆನ್ನಾಗಿ ಪುರುಷಾರ್ಥ ಮಾಡಿ. ದೇ ದೈವಿ ಗುಣಗಳನ್ನು ಧಾರಣೆ ಮಾಡಲಿಲ್ಲವೆಂದರೆ ಪದವಿ ಭ್ರಷ್ಟವಾಗುವುದು. ಇದು ಬಹಳ ದೊಡ್ಡ ಲಾಟರಿಯಾಗಿದೆ. ಬ್ಯಾರಿಸ್ಟರ್, ಸರ್ಜನ್ ಮುಂತಾದ ಪದವಿಯನ್ನು ಪಡೆಯುವುದು ಸಹ ಲಾಟರಿಯಲ್ಲವೇ? ಬಹಳಷ್ಟು ಹಣ ಸಂಪಾದನೆ ಮಾಡ್ತಾರೆ, ಅನೇಕರ ಮೇಲೆ ಅಧಿಕಾರ ನಡೆಸ್ತಾರೆ. ಯಾರು ಚೆನ್ನಾಗಿ ಓದಿ ಓದಿಸುವರೋ ಅವರು ಶ್ರೇಷ್ಠ ಪದವಿ ಪಡೀತಾರೆ. ತಂದೆಯ ನೆನಪು ಮಾಡೋದರಿಂದ ವಿಕರ್ಮಗಳು ವಿನಾಶವಾಗ್ತವೆ. ತಂದೆಯನ್ನೇ ಪದೇ ಪದೇ ಮರೆತು ಹೋಗ್ತಾರೆ. ಮಾಯೆ ನೆನಪನ್ನು ಮರೆಸ್ತದೆ, ಜ್ಞಾನವನ್ನು ಮರೆಸೋದಿಲ್ಲ. ಆದ್ದರಿಂದಲೇ ತಂದೆ ತಿಳಿಸ್ತಾರೆ, ತನ್ನ ಉನ್ನತಿ ಮಾಡಿಕೊಳ್ಳಬೇಕೆಂದರೆ ಚಾರ್ಟ್ ಇಡಿ. ಇಡೀ ದಿನದಲ್ಲಿ ಯಾವುದೇ ಪಾಪಕರ್ಮ ಮಾಡಲಿಲ್ಲವೇ? ಇಲ್ಲವಾದರೆ ಒಂದಕ್ಕೆ ನೂರು ಪಟ್ಟು ಪಾಪವಾಗುವುದು. ಯಜ್ಞದ ಸಂಭಾಳನೆ ಮಾಡುವವರು ಕುಳಿತಿದ್ದಾರೆ, ಅವರ ಸಲಹೆಯಂತೆ ಮಾಡಿ. ಬಾಬಾ ಎಲ್ಲಿಯಾದರೂ ಕೂರಿಸಿ ಏನನ್ನಾದರೂ ತಿನ್ನಿಸಿ ಎಂದು ಹೇಳ್ತೀರಿ. ಅಂದಾಗ ಮತ್ತೆಲ್ಲ ಆಸೆಗಳನ್ನು ಬಿಡಬೇಕು, ಇಲ್ಲವಾದರೆ ಪಾಪವಾಗುತ್ತಾ ಹೋಗುವುದು. ಆತ್ಮ ಹೇಗೆ ಪವಿತ್ರವಾಗ್ತದೆ? ಯಜ್ಞದಲ್ಲಿ ಯಾವುದೇ ಪಾಪದ ಕೆಲಸವನ್ನು ಮಾಡಬಾರದು. ಇಲ್ಲಿ ನೀವು ಪುಣ್ಯಾತ್ಮರಾಗ್ತೀರಿ ಎಂದ ಮೇಲೆ ಕಳ್ಳತನ ಇತ್ಯಾದಿ ಮಾಡುವುದು ಪಾಪವಲ್ಲವೇ? ಮಾಯೆಯ ಪ್ರವೇಶತೆಯಾಗಿದೆ. ಅಂಥವರು ಯೋಗದಲ್ಲಿರಲು ಸಾಧ್ಯವಿಲ್ಲ, ಜ್ಞಾನದ ಧಾರಣೆ ಮಾಡಲೂ ಸಾಧ್ಯವಿಲ್ಲ. ತಮ್ಮ ಹೃದಯದಿಂದ ಕೇಳಿಕೊಳ್ಳಿ. ಒಂದು ವೇಳೆ ನಾವು ಕುರುಡರಿಗೆ ಊರುಗೋಲಾಗಲಿಲ್ಲವೆಂದರೆ ಯಾರಾದೆವು? ಕುರುಡರೆಂದೇ ಹೇಳಬಹುದಲ್ಲವೇ? ಧೃತರಾಷ್ಟ್ರನ ಮಕ್ಕಳೆಂದು ಈ ಸಮಯಕ್ಕಾಗಿಯೇ ಗಾಯನವಿದೆ. ಅವರು ರಾವಣ ರಾಜ್ಯದಲ್ಲಿದ್ದಾರೆ, ನೀವು ಸಂಗಮದಲ್ಲಿದ್ದೀರಿ. ರಾಮರಾಜ್ಯದಲ್ಲಿ ಸುಖ ಪಡೆಯುವವರಾಗಿದ್ದೀರಿ. ಪರಮಪಿತ ಪರಮಾತ್ಮ ಹೇಗೆ ಸುಖವನ್ನು ಕೊಡ್ತಾರೆ ಎಂದು ಯಾರ ಬುದ್ಧಿಯಲ್ಲಿಯೂ ಬರೋದಿಲ್ಲ. ಎಷ್ಟಾದರೂ ಚೆನ್ನಾಗಿ ತಿಳಿಸಿ, ಆದರೂ ಬುದ್ಧಿಯಲ್ಲಿ ಕುಳಿತುಕೊಳ್ಳೋದಿಲ್ಲ. ತನ್ನನ್ನು ಆತ್ಮನೆಂದು ತಿಳಿದಾಗಲೇ ಪರಮಾತ್ಮನ ಜ್ಞಾನವನ್ನು ತಿಳಿಯಲು ತಿಳಿದುಕೊಳ್ಳಲು ಸಾಧ್ಯ. ಆತ್ಮವು ಎಂತಹ ಪುರುಷಾರ್ಥ ಮಾಡುವುದೋ ಅದೇ ರೀತಿಯಾಗ್ತದೆ. ಗಾಯನವೂ ಇದೆ. ಅಂತ್ಯಕಾಲದಲ್ಲಿ ಯಾರು ಸ್ತ್ರೀಯನ್ನು ಸ್ಮರಣೆ ಮಾಡಿದರು, ತಂದೆ ತಿಳಿಸ್ತಾರೆ, ನನ್ನನ್ನು ಯಾರು ನೆನಪು ಮಾಡುವರೋ ಅವರು ನನ್ನನ್ನು ಪಡೀತಾರೆ, ಇಲ್ಲವೆಂದರೆ ಬಹಳ ಬಹಳ ಶಿಕ್ಷೆಗಳನ್ನು ಅನುಭವಿಸಿ ಬರ್ತಾರೆ. ಅದು ಸತ್ಯಯುಗದಲ್ಲಿಯೂ ಅಲ್ಲ, ತ್ರೇತಾಯುಗದ ಕೊನೆಯಲ್ಲಿ ಬರ್ತಾರೆ. ಸತ್ಯ ತ್ರೇತಾಯುಗಕ್ಕೆ ಬ್ರಹ್ಮನ ದಿನವೆಂದು ಹೇಳಲಾಗ್ತದೆ. ಅಂದ ಮೇಲೆ ಒಬ್ಬ ಬ್ರಹ್ಮನೇ ಇರೋದಿಲ್ಲ. ಬ್ರಹ್ಮನಿಗೂ ಬಹಳ ಮಂದಿ ಮಕ್ಕಳು ಇದ್ದಾರಲ್ಲವೇ? ಬ್ರಾಹ್ಮಣರ ದಿನ ಮತ್ತೆ ಬ್ರಾಹ್ಮಣರ ರಾತ್ರಿಯಾಗುವುದು. ಈಗ ತಂದೆ ರಾತ್ರಿಯಿಂದ ದಿನವನ್ನಾಗಿ ಮಾಡಲು ಬಂದಿದ್ದಾರೆ. ಬ್ರಾಹ್ಮಣರೇ ದಿನದಲ್ಲಿ ಹೋಗಲು ತಯಾರಿ ಮಾಡಿಕೊಳ್ತೀರಿ. ತಂದೆ ಎಷ್ಟೊಂದು ತಿಳಿಸ್ತಾರೆ.
ದೈವಿ ಧರ್ಮದ ಸ್ಥಾಪನೆಯಂತೂ ಅವಶ್ಯವಾಗಿ ಆಗಲೇಬೇಕಾಗಿದೆ. ಕಲಿಯುಗದ ವಿನಾಶವೂ ಆಗಬೇಕಾಗಿದೆ. ಯಾರಿಗೆ ಒಳಗೆ ಸ್ವಲ್ಪವಾದರೂ ಸಂಶಯವಿರುವುದೋ ಅವರು ಓಡಿ ಹೋಗ್ತಾರೆ. ಮೊದಲು ನಿಶ್ಚಯ, ನಂತರ ಸಂಶಯ ಉಂಟಾಗ್ತದೆ. ಇಲ್ಲಿಂದ ಸತ್ತು ಮತ್ತೆ ಹಳೆಯ ಪ್ರಪಂಚದಲ್ಲಿ ಹೋಗಿ ಜನ್ಮ ಪಡೀತಾರೆ, ವಿನಶಂತಿಯಾಗ್ತಾರೆ. ತಂದೆಯ ಶ್ರೀಮತದಂತೆ ನಡೆಯಬೇಕಲ್ಲವೇ? ತಂದೆ ಮಕ್ಕಳಿಗೆ ಬಹಳ ಒಳ್ಳೊಳ್ಳೆಯ ಜ್ಞಾನ ಬಿಂದುಗಳನ್ನು ಕೊಡುತ್ತಿರುತ್ತಾರೆ. ಮೊಟ್ಟ ಮೊದಲಿಗೆ ತಿಳಿಸಿ, ನೀವು ಆತ್ಮವಾಗಿದ್ದೀರಿ, ದೇಹವಲ್ಲ. ಇಲ್ಲದಿದ್ದರೆ ಲಾಟರಿ ಎಲ್ಲವೂ ಮಾಯವಾಗುವುದು. ಭಲೆ ಅಲ್ಲಿ ರಾಜ ಮತ್ತು ಪ್ರಜೆ ಎಲ್ಲರೂ ಸುಖಿಗಳಾಗಿರ್ತಾರೆ, ಆದರೂ ಶ್ರೇಷ್ಠ ಪದವಿಯನ್ನೇ ಪಡೆಯುವ ಪುರುಷಾರ್ಥ ಮಾಡಬೇಕಲ್ಲವೇ? ಸುಖಧಾಮದಲ್ಲಂತೂ ಹೋಗುತ್ತೇವೆಂದಲ್ಲ, ರಾಜರಾಗಲು ಬಂದಿದ್ದೀರೆಂದ ಮೇಲೆ ಶ್ರೇಷ್ಠ ಪದವಿಯನ್ನು ಪಡೆಯಬೇಕಾಗಿದೆ. ಇಂತಹ ಬುದ್ಧಿವಂತಿಕೆ ಬೇಕು. ತಂದೆಯ ಸರ್ವಿಸ್ ಮಾಡಬೇಕು. ಆತ್ಮಿಕ ಸೇವೆ ಇಲ್ಲವೆಂದರೆ ಸ್ಥೂಲ ಸೇವೆಯೂ ಇದೆ. ಕೆಲವೊಂದು ಕಡೆ ಪುರುಷರು ಸಹ ಪರಸ್ಪರ ಸರ ತರಗತಿಗಳನ್ನು ನಡೆಸುತ್ತಿರುತ್ತಾರೆ. ಒಬ್ಬ ಸಹೋದರಿ ಮಧ್ಯ ಮಧ್ಯದಲ್ಲಿ ಹೋಗಿ ತರಗತಿ ಮಾಡಿ ಬರುತ್ತಾರೆ. ವೃಕ್ಷ ನಿಧಾನ ನಿಧಾನವಾಗಿ ವೃದ್ಧಿ ಹೊಂದುತ್ತದೆಯಲ್ಲವೇ? ಸೇವಾ ಕೇಂದ್ರಗಳಿಗೆ ಎಷ್ಟೊಂದು ಮಂದಿ ಬರ್ತಾರೆ, ಮತ್ತೆ ನಡೀತಾ ನಡೀತಾ ಮಾಯವಾಗ್ತಾರೆ. ವಿಕಾರದಲ್ಲಿ ಬಿದ್ದರೆ ಮತ್ತೆ ಸೇವಾ ಕೇಂದ್ರಕ್ಕೆ ಬರುವುದೇ ನಾಚಿಕೆಯಾಗ್ತದೆ. ಬಹಳ ತಣ್ಣಗಾಗ್ತಾರೆ. ಇವರು ರೋಗಿಯಾದರೆಂದು ತಂದೆ ಹೇಳ್ತಾರೆ. ತಂದೆ ಎಲ್ಲಾ ಮಾತುಗಳನ್ನು ತಿಳಿಸುತ್ತಿರುತ್ತಾರೆ. ಪ್ರತಿನಿತ್ಯ ತಮ್ಮ ಲೆಕ್ಕಪತ್ರವನ್ನಿಡಿ. ಜಮಾ ಮತ್ತು ನಷ್ಟವಾಗ್ತದೆ, ಲಾಭ ಮತ್ತು ನಷ್ಟ. ಆತ್ಮ ಪವಿತ್ರರಾದರೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ಜಮಾ ಆಯಿತು. ತಂದೆಯ ನೆನಪಿನಿಂದಲೇ ಜಮಾ ಆಗುವುದು. ಪಾಪಗಳು ತುಂಡಾಗ್ತವೆ. ಹೇ ಪತಿತ ಪಾವನ ತಂದೆಯೇ, ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಹೇಳುತ್ತೀರಲ್ಲವೇ? ನಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡಿ ಎಂದು ಹೇಳೋದಿಲ್ಲ. ಇದನ್ನು ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ಮುಕ್ತಿ, ಜೀವನ್ಮುಕ್ತಿ ಎರಡೂ ಪಾವನ ಧಾಮಗಳಾಗಿವೆ. ನಾವು ಮುಕ್ತಿ ಜೀವನ್ಮುಕ್ತಿಯ ಆಸ್ತಿಯನ್ನು ಪಡೆ ಪಡೆಯುತ್ತೇವೆಂದು ನೀವು ತಿಳಿದುಕೊಂಡಿದ್ದೀರಿ. ಯಾರು ಪೂರ್ಣ ರೀತಿಯಿಂದ ತಿಳಿದುಕೊಳ್ಳುವುದಿಲ್ಲವೋ ಅವರು ಕೊನೆಯಲ್ಲಿ ಬರ್ತಾರೆ. ಸ್ವರ್ಗದಲ್ಲಂತೂ ಬರಬೇಕಾಗಿದೆ. ಎಲ್ಲರೂ ತಮ್ಮ ತಮ್ಮ ಸಮಯದಲ್ಲಿ ಬರ್ತಾರೆ. ಎಲ್ಲಾ ಮಾತುಗಳನ್ನು ತಿಳಿಸಿಕೊಡಲಾಗ್ತದೆ. ಕೂಡಲೇ ಯಾರೂ ಅರ್ಥ ಮಾಡಿಕೊಳ್ಳೋದಿಲ್ಲ. ಇಲ್ಲಿ ನಿಮಗೆ ತಂದೆಯನ್ನು ನೆನಪು ಮಾಡಲು ಎಷ್ಟೊಂದು ಸಮಯ ಸಿಗ್ತದೆ. ಯಾರೇ ಬಂದರೂ ಸಹ ಅವರಿಗೆ ಇದನ್ನು ತಿಳಿಸಿ, ಮೊದಲು ತಮ್ಮನ್ನು ಆತ್ಮನೆಂದು ತಿಳಿಯಿರಿ. ಈ ಜ್ಞಾನವನ್ನು ತಂದೆಯೇ ಕೊಡ್ತಾರೆ. ಅವರು ಎಲ್ಲ ಆತ್ಮಗಳ ಪಿತನಾಗಿದ್ದಾರೆ. ಅಂದಾಗ ಆತ್ಮಾಭಿಮಾನಿಯಾಗಬೇಕಾಗಿದೆ. ಆತ್ಮ ಜ್ಞಾನವನ್ನು ತೆಗೆದುಕೊಳ್ತದೆ. ಪರಮಾತ್ಮ ತಂದೆಯನ್ನ ನೆನಪು ಮಾಡೋದರಿಂದಲೇ ವಿಕರ್ಮಗಳು ವಿನಾಶವಾಗ್ತವೆ ಮತ್ತು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಕೊಡ್ತಾರೆ. ರಚಯಿತನನ್ನು ನೆನಪು ಮಾಡೋದರಿಂದಲೇ ಪಾಪಗಳು ಭಸ್ಮವಾಗ್ತವೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿದುಕೊಳ್ಳೋದರಿಂದ ನೀವು ಚಕ್ರವರ್ತಿ ರಾಜರಾಗ್ತೀರಿ. ಕೇವಲ ಇದನ್ನೇ ಅನ್ಯರಿಗೂ ತಿಳಿಸಿ. ನಿಮ್ಮ ಬಳಿ ಚಿತ್ರಗಳೂ ಇವೆ. ಇವಂತೂ ಇಡೀ ದಿನ ಬುದ್ಧಿಯಲ್ಲಿರಬೇಕು. ನೀವಂತೂ ವಿದ್ಯಾರ್ಥಿಗಳಲ್ಲವೇ? ಬಹಳ ಮಂದಿ ಗೃಹಸ್ಥಿಗಳು ವಿದ್ಯಾರ್ಥಿಗಳಾಗಿರ್ತಾರೆ. ನೀವು ಸಹ ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕಲ ಕಮಲಪುಷ್ಪ ಸಮಾನರಾಗಬೇಕಾಗಿದೆ. ಸಹೋದರ ಸಹೋದರಿಯ ನಡುವೆ ಎಂದೂ ಕೆಟ್ಟ ದೃಷ್ಟಿ ಬರಲು ಸಾಧ್ಯವಿಲ್ಲ. ನೀವಂತೂ ಬ್ರಹ್ಮಮುಖ ವಂಶಾವಳಿಯಲ್ಲವೇ? ವಿಕಾರಿ ದೃಷ್ಟಿಯನ್ನು ನಿರ್ವಿಕಾರಿ ಮಾಡಿಕೊಳ್ಳಲು ಬಹಳ ಪರಿಶ್ರಮ ಪಡಬೇಕಾಗಿದೆ. ಏಕೆಂದರೆ ಅರ್ಧಕಲ್ಪದಿಂದ ಹವ್ಯಾಸವಾಗಿದೆ. ಅದನ್ನು ತೆಗೆಯುವುದರಲ್ಲಿ ಬಹಳ ಪರಿಶ್ರಮವಿದೆ. ಎಲ್ಲರೂ ಬರೀತಾರೆ. ತಂದೆಯೇ ವಿಕಾರಿ ದೃಷ್ಟಿಯನ್ನು ತೆಗೆಯುವ ಯಾವ ವಿಚಾರವನ್ನು ತಿಳಿಸಿದರೂ ಇದು ಬಹಳ ಕಠಿಣವಾಗಿದೆ. ಗಳಿಗೆ ಗಳಿಗೆಗೆ ಬುದ್ಧಿ ಹೊರಟು ಹೋಗ್ತದೆ. ಬಹಳ ಸಂಕಲ್ಪಗಳು ಬರ್ತವೆ. ಅಂದ ಮೇಲೆ ಈಗ ಕಣ್ಣುಗಳನ್ನು ಏನು ಮಾಡೋದು? ಸೂರದಾಸರ ದೃಷ್ಟಾಂತವನ್ನು ಕೊಡ್ತಾರೆ. ಅವರಂತೂ ಒಂದು ಕಥೆಯನ್ನಾಗಿ ಮಾಡಿದ್ದಾರೆ. ಸೂರದಾಸರು ಕಣ್ಣುಗಳು ನನಗೆ ಮೋಸ ಮಾಡ್ತವೆ ಎಂಬುದನ್ನು ನೋಡಿ ಕಣ್ಣುಗಳನ್ನೇ ತೆಗೆದಿಟ್ಟರು. ಈಗಂತೂ ಆ ಮಾತಿಲ್ಲ. ಈ ಕಣ್ಣುಗಳು ಎಲ್ಲರಿಗೂ ಇವೆ, ಆದರೆ ವಿಕಾರಿಯಾಗಿವೆ. ಇವನ್ನು ನಿರ್ವಿಕಾರಿಯನ್ನಾಗಿ ಮಾಡಿಕೊಳ್ಳಬೇಕಾಗಿದೆ. ಮನೆಯಲ್ಲಿದ್ದು ಇದನ್ನು ಮಾಡುವುದು ಸಾಧ್ಯವಿಲ್ಲವೆಂದು ಮನುಷ್ಯರು ತಿಳಿತಾರೆ. ಆದರೆ ತಂದೆ ತಿಳಿಸ್ತಾರೆ ಇದು ಸಾಧ್ಯತೆ ಇದೆ. ಏಕೆಂದರೆ ಬಹಳ ಬಹಳ ಸಂಪಾದನೆ ಇದೆ. ನೀವು ಜನ್ಮ ಜನ್ಮಾಂತರಕ್ಕಾಗಿ ಪದ್ಮಾಪದಮ ಪತಿಗಳಾಗುತ್ತೀರಿ. ಅಲ್ಲಿ ಲೆಕ್ಕವೇ ಇರೋದಿಲ್ಲ. ಇತ್ತೀಚೆಗೆ ತಂದೆ ಪದ್ಮಾಪತಿ ಪದ್ಮಾವತಿ ಎಂದೇ ಹೆಸರಿಡುತ್ತಾರೆ. ನೀವು ಎಣಿಸಲಾರದಷ್ಟು ಪದ್ಮಾಪತಿಗಳಾಗ್ತೀರಿ. ಅಲ್ಲಿ ಎಣಿಕೆಯೇ ಇರೋದಿಲ್ಲ. ಯಾವಾಗ ರೂಪಾಯಿ ಮುಂತಾದ ಪೈಸೆಗಳು ಬರುತ್ತವೆಯೋ ಆಗ ಎಣಿಕೆ ಮಾಡಲಾಗ್ತದೆ. ಸತ್ಯಯುಗದಲ್ಲಿ ಚಿನ್ನ ಬೆಳ್ಳಿಯ ನಾಣ್ಯಗಳು ಚಲಾವಣೆಯಲ್ಲಿರ್ತವೆ. ಮೊದಲು ರಾಮಸೀತೆಯರ ನಾಣ್ಯಗಳು ಸಿಗುತ್ತಿತ್ತು. ಬಾಕಿ ಸೂರ್ಯವಂಶಿ ರಾಜಧಾನಿಯ ನಾಣ್ಯಗಳೆಂದಿಗೂ ನೋಡಿಲ್ಲ. ಚಂದ್ರವಂಶೀಯ ನಾಣ್ಯಗಳನ್ನು ನೋಡುತ್ತಲೇ ಬಂದೆವು. ಮೊದಲಂತೂ ಎಲ್ಲವೂ ಚಿನ್ನದ ನಾಣ್ಯಗಳೇ ಇತ್ತು, ನಂತರ ಬೆಳ್ಳಿಯದ್ದು. ಈ ತಾಮ್ರ ಇತ್ಯಾದಿಗಳೆಲ್ಲವೂ ಈಗೀಗ ಬಂದಿವೆ. ಈಗ ನೀವು ಮಕ್ಕಳು ತಂದೆಯಿಂದ ಪುನಃ ಆಸ್ತಿಯನ್ನು ಪಡಿತೀರಿ. ಸತ್ಯಯುಗದಲ್ಲಿ ಯಾವ ರೀತಿ ಪದ್ಧತಿಗಳು ನಡೆಯಬೇಕೋ ಅದು ನಡೀತದೆ. ನೀವು ನೀವು ತಮ್ಮ ಪುರುಷಾರ್ಥ ಮಾಡಿ. ಸ್ವರ್ಗದಲ್ಲಿ ಬಹಳ ಕೆಲವರೇ ಇರ್ತಾರೆ. ದೀರ್ಘಾಯುಸ್ಸು ಇರ್ತದೆ, ಅಕಾಲ ಮೃತ್ಯುವಿರೋದಿಲ್ಲ. ನಾವು ಕಾಲನ ಮೇಲೆ ಜಯಗಳಿಸುತ್ತೇವೆಂದು ತಿಳಿತೀರಿ. ಸಾಯುವ ಕೆಲಸವೇ ಇರೋದಿಲ್ಲ. ಅದಕ್ಕೆ ಅಮರಲೋಕವೆಂದು, ಇದಕ್ಕೆ ಮೃತ್ಯುಲೋಕವೆಂದು ಹೇಳಲಾಗ್ತದೆ. ಅಮರಲೋಕದಲ್ಲಿ ಹಾಹಾಕಾರವಿರೋದಿಲ್ಲ. ಯಾರಾದರೂ ವೃದ್ಧರು ಮರಣ ಹೊಂದಿದರೆ ಹೋಗಿ ಚಿಕ್ಕ ಮಗುವಾಗುವರೆಂದು ಇನ್ನೂ ಖುಷಿಯಾಗ್ತಾರೆ. ಇಲ್ಲಂತೂ ಸಾಯುವಾಗಲೂ ಅಳತೊಡಗುತ್ತಾರೆ. ನಿಮಗೆ ಎಷ್ಟು ಒಳ್ಳೆಯ ಜ್ಞಾನ ಸಿಗ್ತದೆ.
ಅಂದ ಮೇಲೆ ಎಷ್ಟೊಂದು ಧಾರಣೆ ಇರಬೇಕು. ಅನ್ಯರಿಗೂ ತಿಳಿಸಬೇಕಾಗಿದೆ. ನಾವು ಆತ್ಮಿಕ ಸೇವೆಯನ್ನು ಮಾಡಲು ಬಯಸುತ್ತೇವೆಂದು ತಂದೆಗೆ ಯಾರಾದರೂ ಹೇಳಿದರೆ ಕೂಡಲೇ ತಂದೆ ಹೇಳ್ತಾರೆ, ಭಲೆ ಮಾಡಿ. ತಂದೆ ಯಾರನ್ನೂ ನಿರಾಕರಿಸೋದಿಲ್ಲ. ಜ್ಞಾನವಿಲ್ಲವೆಂದರೆ ಅಜ್ಞಾನವೇ ಇದೆ ಎಂದರ್ಥ. ಅಜ್ಞಾನದಿಂದ ಮತ್ತೆ ಬಹಳ ಡಿಸ್ಸರ್ವೀಸ್ ಮಾಡ್ತಾರೆ. ಬಹಳ ಚೆನ್ನಾಗಿ ಸರ್ವೀಸ್ ಮಾಡಬೇಕಲ್ಲವೇ? ಆಗಲೇ ಲಾಟರಿ ಸಿಗುವುದು. ಬಹಳ ದೊಡ್ಡ ಸಂಪಾದನೆಯಾಗಿದೆ. ಇದು ಈಶ್ವರೀಯ ಲಾಟರಿಯಾಗಿದೆ. ನೀವು ರಾಜ ರಾಣಿಯರಾಗುತ್ತೀರೆಂದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳೆಲ್ಲರೂ ತಿನ್ನುತ್ತಾ ಬರ್ತಾರೆ. ಇಲ್ಲಂತೂ ತಮ್ಮ ಕರ್ಮಗಳನುಸಾರ ಪಡಿತಾರೆ. ಯಾರಾದರೂ ಧನ ದಾನ ಮಾಡಿದರೆ ರಾಜರಾಗ್ತಾರೆ. ತಂದೆ ಎಲ್ಲವನ್ನೂ ತಿಳಿಸಿಕೊಡ್ತಾರೆ. ಅದನ್ನು ಚೆನ್ನಾಗಿ ತಿಳಿದುಕೊಂಡು ಧಾರಣೆ ಮಾಡಿಕೊಳ್ಳಬೇಕಾಗಿದೆ. ಸರ್ವೀಸು ಮಾಡಬೇಕು. ಸಾವಿರಾರು ಮಂದಿಯ ಸೇವೆಯಾಗ್ತದೆ. ಕೆಲವೊಂದು ಕಡೆ ಭಕ್ತಿಯ ಭಾವವಿರುವವರು ಬಹಳ ಒಳ್ಳೆಯವರಿರುತ್ತಾರೆ. ಬಹಳ ಭಕ್ತಿ ಮಾಡಿದ್ದರೆ ಜ್ಞಾನವೂ ನಾಟುತ್ತದೆ. ಚೆಹರೆಯಿಂದಲೇ ಅರ್ಥವಾಗುವುದು. ಕೇಳುತ್ತಾ ಖುಷಿಯಾಗುತ್ತಿರುತ್ತಾರೆ. ಯಾರು ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅವರು ಅಲ್ಲಿ ಇಲ್ಲಿ ನೋಡುತ್ತಿರುತ್ತಾರೆ ಮತ್ತು ಕಣ್ಣು ಮುಚ್ಚಿ ಕುಳಿತುಕೊಳ್ತಾರೆ. ತಂದೆ ಎಲ್ಲವನ್ನೂ ನೋಡ್ತಾರೆ. ಒಂದು ವೇಳೆ ಯಾರಿಗೂ ತಿಳಿಸಿಕೊಡಲಿಲ್ಲವೆಂದರೆ ಏನನ್ನೂ ತಿಳಿದುಕೊಂಡಿಲ್ಲವೆಂದರ್ಥ. ಒಂದು ಕಿವಿಯಿಂದ ಕೇಳಿ ಇನ್ನೊಂದು ಕಿವಿಯಿಂದ ಬಿಟ್ಟು ಬಿಡ್ತಾರೆ. ಇದು ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿಯನ್ನು ತೆಗೆದುಕೊಳ್ಳುವ ಸಮಯವಾಗಿದೆ. ಈಗ ಎಷ್ಟು ತೆಗೆದುಕೊಳ್ಳುವಿರೋ ಅದು ಜನ್ಮ ಜನ್ಮಾಂತರ ಕಲ್ಪಕಲ್ಪಾಂತರವೂ ಸಿಗುವುದು. ಇಲ್ಲವಾದರೆ ಮತ್ತೆ ಕೊನೆಯಲ್ಲಿ ಬಹಳ ಪಶ್ಚಾತ್ತಾಪ ಪಡುವಿರಿ ಮತ್ತು ಎಲ್ಲರಿಗೂ ಸಾಕ್ಷಾತ್ಕಾರವಾಗುವುದು. ನಾವು ಸಂಪೂರ್ಣ ಓದಲಿಲ್ಲ, ಆದ್ದರಿಂದ ನೆನಪು ಮಾಡಲು ಸಾಧ್ಯವಿಲ್ಲ. ಅಂದ ಮೇಲೆ ಹೋಗಿ ಏನಾಗುವರು? ನೌಕರ ಚಾಕರ ಸಾಧಾರಣ ಪ್ರಜೆ. ಈಗ ರಾಜಧಾನಿ ಸ್ಥಾಪನೆಯಾಗ್ತಿದೆ. ಹೇಗೇಗೆ ಮಾಡುತ್ತಾರೆಯೋ ಅದರನುಸಾರ ಫಲ ಸಿಗ್ತದೆ. ಹೊಸ ಪ್ರಪಂಚಕ್ಕಾಗಿ ಕೇವಲ ನೀವೇ ಪುರುಷಾರ್ಥ ಮಾಡುತ್ತಿದ್ದೀರಿ. ಮನುಷ್ಯರು ದಾನ ಪುಣ್ಯ ಮಾಡ್ತಾರೆ, ಅದು ಸಹ ಹೊಸ ಪ್ರಪಂಚಕ್ಕಾಗಿ. ಇದು ಇದಂತೂ ಸಾಮಾನ್ಯ ಮಾತಾಗಿದೆ. ನಾವು ಒಳ್ಳೆಯ ಕೆಲಸವನ್ನು ಮಾಡುತ್ತೇವೆಂದರೆ ಅದರ ಫಲ ಇನ್ನೊಂದು ಜನ್ಮದಲ್ಲಿ ಸಿಗ್ತದೆ. ನಿಮ್ಮದಂತೂ ಇಪ್ಪತ್ತೊಂದು ಜನ್ಮಗಳ ಮಾತಾಗಿದೆ. ಎಷ್ಟು ಸಾಧ್ಯವೋ ಅಷ್ಟು ಒಳ್ಳೆಯ ಕರ್ಮ ಮಾಡಿ, ಆಲ್ರೌಂಡರ್ ಆಗಿ. ಮೊದಲು ನಂಬರ್ ಒನ್ ಜ್ಞಾನಿ ಆತ್ಮ ಮತ್ತು ಯೋಗಿ ಆತ್ಮನಾಗಬೇಕು. ಜ್ಞಾನಿಗಳೂ ಬೇಕು. ಭಾಷಣಕ್ಕಾಗಿ ಯಾರು ಎಲ್ಲಾ ಪ್ರಕಾರದ ಸರ್ವಿಸ್ ಮಾಡುವರೋ ಅಂತಹ ಮಹಾರಥಿಗಳನ್ನು ಕರೆಸುತ್ತಾರಲ್ಲವೇ? ಇದರಿಂದ ಪುಣ್ಯವಂತೂ ಆಗಿಯೇ ಆಗ್ತದೆ. ನಾಲ್ಕು ವಿಷಯಗಳಿವೆಯಲ್ಲವೇ? ಯೋಗದಲ್ಲಿದ್ದು ಯಾವುದೇ ಕರ್ಮ ಮಾಡಿದರೆ ಒಳ್ಳೆಯ ಅಂಕಗಳು ಸಿಗ್ತವೆ. ತಮ್ಮ ಹೃದಯದಿಂದ ಕೇಳಿಕೊಳ್ಳಿ, ನಾವು ಸರ್ವಿಸ್ ಮಾಡುತ್ತೇವೆಯೇ ಅಥವಾ ಕೇವಲ ತಿನ್ನುತ್ತೇವೆ ಮಲಗುತ್ತೇವೆಯೇ? ಇಲ್ಲಂತೂ ಇದು ವಿದ್ಯೆಯಾಗಿದೆ, ಮತ್ಯಾವುದರ ಮಾತಿಲ್ಲ. ನೀವು ಮನುಷ್ಯರಿಂದ ದೇವತೆ, ನರನಿಂದ ನಾರಾಯಣರಾಗ್ತೀರಿ. ಅಮರ ಕಥೆ ಮೂರನೆಯ ನೇತ್ರದ ಇದೊಂದೇ ಮೂರನೆಯ ನೇತ್ರದ ಕಥೆ ಇದೊಂದೇ ಆಗಿದೆ. ಮನುಷ್ಯರಂತೂ ಹೋಗಿ ಎಲ್ಲ ಸುಳ್ಳು ಕಥೆಗಳನ್ನು ಕೇಳ್ತಾರೆ. ತಂದೆಯ ವಿನಃ ಮೂರನೆಯ ನೇತ್ರವನ್ನು ಮತ್ಯಾರೂ ಕೊಡಲು ಸಾಧ್ಯವಿಲ್ಲ. ಈಗ ನಿಮಗೆ ಮೂರನೆಯ ನೇತ್ರ ಸಿಕ್ಕಿದೆ. ಇದರಿಂದ ನಿಮಗೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯ ಅರಿತುಕೊಂಡಿದ್ದೀರಿ. ಈ ವಿದ್ಯೆಯಲ್ಲಿ ಕುಮಾರ ಕುಮಾರಿಯರು ಬಹಳ ತೀಕ್ಷ್ಣವಾಗಿ ಮುಂದೆ ಹೋಗಬೇಕು. ಚಿತ್ರಗಳೂ ಇವೆ. ಯಾರಿಗೊಂ ಯಾರೊಂದಿಗಾದರೂ ಕೇಳಿ, ಗೀತೆಯ ಭಗವಂತ ಯಾರು? ಮುಖ್ಯ ಮಾತೇ ಇದಾಗಿದೆ. ಭಗವಂತ ಒಬ್ಬರೇ ಇರುವರು. ಅವರಿಂದ ಮುಕ್ತಿಧಾಮದ ಆಸ್ತಿ ಸಿಗ್ತದೆ. ನಾವು ಅಲ್ಲಿನ ನಿವಾಸಿಗಳಾಗಿದ್ದೆವು. ಇಲ್ಲಿ ಪಾತ್ರವನ್ನು ಅಭಿನಯಿಸಲು ಬಂದಿದ್ದೇವೆ. ಈಗ ಪಾವನರಾಗಲು ಹೇಗೆ ಸಾಧ್ಯ? ಪತಿತ ಪಾವನನಂತೂ ಒಬ್ಬರೇ ತಂದೆಯಾಗಿದ್ದಾರೆ. ಮುಂದೆ ಹೋದಂತೆ ನೀವು ಮಕ್ಕಳ ಸ್ಥಿತಿ ಬಹಳ ಚೆನ್ನಾಗಿ ಆಗುತ್ತಿರುತ್ತದೆ. ತಂದೆ ಹೆಜ್ಜೆ ಹೆಜ್ಜೆಯಲ್ಲಿಯೂ ತಿಳುವಳಿಕೆ ಕೊಡುತ್ತಿರುತ್ತಾರೆ. ಒಬ್ಬ ತಂದೆಯ ನೆನಪು ಮಾಡುತ್ತೀರೆಂದರೆ ಜನ್ಮ ಜನ್ಮಾಂತರದ ಪಾಪಗಳು ಅಳಿಸಿ ಹೋಗ್ತದೆ. ತಮ್ಮ ಹೃದಯದೊಂದಿಗೆ ಕೇಳಿಕೊಳ್ಳಿ, ನಾವೆಷ್ಟು ನೆನಪು ಮಾಡ್ತೇವೆ. ಚಾರ್ಟ್ ಇಡುವುದಂತೂ ಒಳ್ಳೆಯದು. ತಮ್ಮ ಉನ್ನತಿ ಮಾಡಿಕೊಳ್ಳಿ. ತಮ್ಮ ಮೇಲೆ ದಯೆ ತೋರಿಸಿಕೊಂಡು ತಮ್ಮ ಚಲನೆಯನ್ನು ನೋಡಿಕೊಳ್ತಾ ಇರಿ. ಒಂದು ವೇಳೆ ನೀವು ತಪ್ಪುಗಳನ್ನೇ ಮಾಡುತ್ತೀರೆಂದರೆ ರಿಜಿಸ್ಟರ್ ಹಾಳಾಗುವುದು. ಇಲ್ಲಂತೂ ದೈವಿ ಚಲನೆ ಇರಬೇಕು. ಗಾಯನವೂ ಇದೆಯಲ್ಲವೇ? ಏನು ತಿನ್ನಿಸುವಿರೋ, ಎಲ್ಲಿ ಕೂರಿಸುವಿರೋ, ಯಾವ ಆದೇಶ ನೀಡು ನೀಡುವಿರೋ ಅದರಂತೆಯೇ ನಡೆಯುತ್ತೇವೆ. ಅಂದ ಮೇಲೆ ಆದೇಶವನ್ನು ಅವಶ್ಯವಾಗಿ ತನುವಿನ ಮೂಲಕವೇ ಕೊಡುತ್ತಾರಲ್ಲವೇ? ಗೇಟ್ ವೇ ಟು ಹೆವೆನ್ ಈ ಶಬ್ದ ಬಹಳ ಚೆನ್ನಾಗಿದೆ. ಇದು ಸ್ವರ್ಗಕ್ಕೆ ಹೋಗುವ ಮಾರ್ಗವಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಪುಣ್ಯಾತ್ಮರಾಗಲು ಮತ್ತೆಲ್ಲ ಆಸೆಗಳನ್ನು ಬಿಟ್ಟು ಇದನ್ನು ಪಕ್ಕಾ ಮಾಡಿಕೊಳ್ಳಿ. ಬಾಬಾ ತಾವು ಏನಾದರೂ ತಿನ್ನಿಸಿ, ಎಲ್ಲಿಯಾದರೂ ಕೂರಿಸಿ, ಯಾವುದೇ ಪಾಪದ ಕೆಲಸವನ್ನು ಮಾಡಬಾರದು. ಈಶ್ವರಿಯ ಲಾಟರಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಆತ್ಮಿಕ ಸೇವೆಯಲ್ಲಿ ತೊಡಗಬೇಕಾಗಿದೆ. ಜ್ಞಾನದ ಧಾರಣೆ ಮಾಡಿ ಅನ್ಯರಿಗೂ ಮಾಡಿಸಬೇಕಾಗಿದೆ. ಒಳ್ಳೆಯ ಅಂಕಗಳನ್ನು ಪಡೆಯಲು ನೆನಪಿನಲ್ಲಿದ್ದು ಯಾವುದೇ ಕರ್ಮವನ್ನು ಮಾಡಬೇಕು. ವರದಾನ: ಸದಾ ಸ್ನೇಹಿಗಳಾಗಿ ಮಾಯೆ ಮತ್ತು ಪ್ರಕೃತಿಯನ್ನು ದಾಸಿಯನ್ನಾಗಿ ಮಾಡಿಕೊಳ್ಳುವ ಪರಿಶ್ರಮ ಅಥವಾ ಕಷ್ಟದಿಂದ ಮುಕ್ತ ಭವ. ಯಾವ ಮಕ್ಕಳು ಸದಾ ಸ್ನೇಹಿಯಾಗಿದ್ದಾರೆ ಅವರು ಲವಲೀನನಾಗಿರುವ ಕಾರಣ ಪರಿಶ್ರಮದಿಂದ ಸದಾ ಸುರಕ್ಷಿತವಾಗಿರ್ತಾರೆ. ಅವರ ಮುಂದೆ ಪ್ರಕೃತಿ ಮತ್ತು ಮಾಯೆ ಎರಡು ಈಗಿನಿಂದಲೇ ದಾಸಿಯಾಗ್ತವೆ. ಅರ್ಥಾತ್ ಸದಾ ಸ್ನೇಹಿ ಆತ್ಮ ಮಾಲೀಕ ಆಗ್ತವೆ. ಆಗ ಪ್ರಕೃತಿ ಮಾಯೆಗೆ ಸದಾ ಸ್ನೇಹಿ ಮಕ್ಕಳ ಸಮಯ ಹಾಗೂ ಸಂಕಲ್ಪವನ್ನು ತಮ್ಮ ಸೆಳೆಯಲು ಧೈರ್ಯವೇ ಇರೋದಿಲ್ಲ. ತಮ್ಮ ಕಡೆಗೆ ಸೆಳೆಯಲು ಧೈರ್ಯವೇ ಇರೋದಿಲ್ಲ. ಅವರ ಪ್ರತಿ ಸಮಯ, ಪ್ರತಿ ಸಂಕಲ್ಪ ತಂದೆಯ ನೆನಪು ಮತ್ತು ಸೇವೆಯ ಪ್ರತಿ ಇರ್ತದೆ. ಸ್ನೇಹಿ ಆತ್ಮರ ಸ್ಥಿತಿಯ ಗಾಯನವಾಗಿದೆ. ಒಬ್ಬ ತಂದೆ ಬಿಟ್ಟರೆ ಇನ್ನೊಬ್ಬರಿಲ್ಲ. ತಂದೆಯೇ ಸಂಸಾರವಾಗಿದ್ದಾರೆ. ಅವರು ಸಂಕಲ್ಪದಿಂದಲೂ ಅಧೀನರಾಗಲು ಸಾಧ್ಯವಿಲ್ಲ. ಸುವಾಕ್ಯ: ಜ್ಞಾನಪೂರ್ಣರಾದಾಗ ಸಮಸ್ಯೆಗಳು ಸಹ ಮಹೋ ಮನೋರಂಜನೆಯ ಆಟದ ಅನುಭವವಾಗುವುದು. ಅವ್ಯಕ್ತ ಸೂಚನೆ: ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿ ಯೋಗವನ್ನು ಜ್ವಾಲಾರೂಪವನ್ನಾಗಿ ಮಾಡಿ. ಈ ಕಲಿಯುಗಿ ತಮೋಪ್ರಧಾನ ಶಿಥಿಲಾವಸ್ಥೆಯ ಹಳೆಯ ವೃಕ್ಷವನ್ನು ಭಸ್ಮ ಮಾಡುವುದಕ್ಕೆ ಸಂಘಟಿತ ರೂಪದಲ್ಲಿ ಫುಲ್ ಫೋರ್ಸ್ನಿಂದ ಯೋಗ ಜ್ವಾಲೆಯನ್ನು ಪ್ರಜ್ವಲಿತಗೊಳಿಸಿ. ಆದರೆ ಇಂತಹ ಜ್ವಾಲಾ ಸ್ವರೂಪದ ನೆನಪು ಯಾವಾಗ ಇರುತ್ತದೆ ಎಂದರೆ ನೆನಪು ಜೋಡಣೆ ಸದಾ ಜೋಡಣೆಯಾಗಿದ್ದಾಗ. ಒಂದು ವೇಳೆ ಮತ್ತೆ ಮತ್ತೆ ಜೋಡಣೆ ಕತ್ತರಿಸಿದಾಗ ಮತ್ತೆ ಜೋಡಿಸಲು ಸಮಯ ಹಿಡಿಸ್ತದೆ, ಪರಿಶ್ರಮವೂ ಆಗ್ತದೆ ಮತ್ತು ಶಕ್ತಿಶಾಲಿಯ ಬದಲಾಗಿ ದುರ್ಬಲರಾಗ್ತಾರೆ. ಒಳ್ಳೆಯದು. ಇಂದಿನ ಮುರಳಿಯ ಪ್ರಶ್ನೋತ್ತರ: ಯಾವ ಪರಿಶ್ರಮದಿಂದ ನೀವು ಮಕ್ಕಳು ಪದಮಾಪದಮ ಪತಿಗಳಾಗುತ್ತೀರಿ? ವಿಕಾರಿ ದೃಷ್ಟಿಯನ್ನು ನಿರ್ವಿಕಾರಿಯನ್ನಾಗಿ ಮಾಡಿಕೊಳ್ಳುವುದೇ ಎಲ್ಲದಕ್ಕಿಂತ ದೊಡ್ಡ ಪರಿಶ್ರಮವಾಗಿದೆ. ಕಣ್ಣುಗಳು ಬಹಳ ಮೋಸ ಮಾಡ್ತವೆ. ಕಣ್ಣುಗಳನ್ನು ನಿರ್ವಿಕಾರಿಯನ್ನಾಗಿ ಮಾಡಿಕೊಳ್ಳಲು ತಂದೆ ಯುಕ್ತಿ ತಿಳಿಸಿದ್ದಾರೆ. ಮಕ್ಕಳೇ, ಆತ್ಮಿಕ ದೃಷ್ಟಿಯಿಂದ ನೋಡಿ, ದೇಹವನ್ನು ನೋಡಬೇಡಿ. ನಾನು ಆತ್ಮನಾಗಿದ್ದೇನೆ, ಈ ಅಭ್ಯಾಸವನ್ನು ಪಕ್ಕಾ ಮಾಡಿಕೊಳ್ಳಿ. ಈ ಪರಿಶ್ರಮದಿಂದಲೇ ನೀವು ಜನ್ಮ ಜನ್ಮಾಂತರಕ್ಕಾಗಿ ಪದಮಾಪದಂಪತಿಗಳಾಗುತ್ತೀರಿ. ಒಳ್ಳೆಯದು. ಓಂ ಶಾಂತಿ.